ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಸಬ್ಬಸಿಗೆ ಸೊಪ್ಪಿನ ಬಸ್ಸಾರು ತುಂಬಾ ಟೇಸ್ಟ್ ಇರುತ್ತೆ ಮುದ್ದೆಗೆ, ಅನ್ನಕ್ಕೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಸಬ್ಬಸಿಗೆ ಸೊಪ್ಪು, ದಂಟು ಸೊಪ್ಪು ಎರಡು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕಿನ್ನೂ ಎರಡು ಮೂರು ಥರ ಸೊಪ್ಪು ಸೇರಿಸ್ಕೊಳ್ಬೋದು. ನೋಡಿ, ಒಂದು ಕುಕ್ಕರ್ಗೆ ಬೇಳೆ ಹಾಕ್ಕೊಂಡು ಒಂದು ಐದು ನಿಮಿಷ ಹಾಗೆ ಬೇಯಿಸ್ಕೊಳ್ಬೇಕು ಸೊಪ್ಪು ಹಾಕೋದಕ್ಕೆ ಮುಂಚೆ. ನೋಡಿ, ಈಗ ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದಿಟ್ಟಿರೋಂಥ ಸೊಪ್ಪನ್ನ ಇದಕ್ಕೆ ಹಾಕಬೇಕು. ತುಂಬಾ ಟೇಸ್ಟಿ ಇರುತ್ತೆ ಮುದ್ದೆಗೆ, ಅನ್ನಕ್ಕೆ ಎಲ್ಲ. ಬೇಳೆ ಒಂದು ಐದು ನಿಮಿಷ ಫಸ್ಟೇ ಬೇಯಿಸ್ಕೊಂಡ್ರೆ ಆಮೇಲೆ ಸೊಪ್ಪು ಹಾಕಿದ್ರೆ ಎರಡು ಈಕ್ವಲಾಗಿ ಬೇಯುತ್ತೆ. ನೋಡಿ, ಈಗ ಇದಕ್ಕೆ ಉಪ್ಪು ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು. ಸಬ್ಬಸಿಗೆ ಸೊಪ್ಪಲ್ಲಿ ಸ್ವಲ್ಪ ಉಪ್ಪಿನಂಶ ಇರುತ್ತೆ, ನಾವು ಕರೆಕ್ಟಾಗಿ ಹಾಕಕ್ಕೆ ಹೋಗ್ಬಾರ್ದು ಯಾವಾಗಲೂ ಹಾಕ್ದಂಗೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲು ಕೂಗಿಸ್ಕೊಳ್ಬೇಕು. ನೋಡಿ, ಇಲ್ಲಿ ಖಾರ ರುಬ್ಬೋದಕ್ಕೆ ನೋಡಿ ಸ್ಟವ್ ಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಸುಟ್ಕೊಳ್ಬೇಕು. ಈ ಥರ ಎರಡು ಈರುಳ್ಳಿ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಸಿ ಈರುಳ್ಳಿ ಹಸಿ ಬೆಳ್ಳುಳ್ಳಿನೂ ಹಾಕಬೇಕು. ಇದಾಗಲಿ. ನೋಡಿ, ಇಲ್ಲಿ ಬೆಂದಿದೆ ಸೊಪ್ಪು. ಈಗ ಬಸ್ಕೊಳ್ಬೇಕು. ನೋಡಿ, ಬೇಳೆನ ರುಬ್ಬಕ್ಕೆ ತಗೊಳ್ಬೇಕು. ನೋಡಿ, ಒಂದು ಪಾತ್ರೆಗೆ ಈ ಥರ ಎಲ್ಲ ನೀರು ಬಸ್ಕೊಳ್ಬೇಕು. ಈ ಥರ ಬಸಿಯೋಕ್ಕೆ ಬರಲ್ಲ ಅನ್ನೋರು ಸೊಪ್ಪು ಸೋಸೋ ಬಟ್ಲಿರುತ್ತಲ್ಲ, ತೂತು ಬಟ್ಲು, ಅದಕ್ಕೆ ಹಾಕಿ ಸೋಸ್ಕೊಳ್ಬೋದು. ನಮ್ಗೆ ಅಭ್ಯಾಸ ಇರೋದ್ರಿಂದ ಈ ಥರ ಸೋ ಬಸ್ಕೊಳ್ತೀವಿ. ನೋಡಿ, ಒಂದು ತಟ್ಟೆ ಹಾಕ್ಬಿಟ್ಟು ಈ ಥರ ಬಸ್ಕೊಂಡ್ರೆ ನೀಟಾಗೆಲ್ಲ ಬಂದ್ಬಿಡುತ್ತೆ ನೀರು. ಈಗ ರುಬ್ಬೋಕ್ಕೆ ನೋಡಿ, ಹಸಿ ತೆಂಗಿನಕಾಯಿ, ಒಂದು ಹಸಿ ಬೆಳ್ಳುಳ್ಳಿ, ಒಂದು ಸುಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಇಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಸುಟ್ಟಿರೋದು, ಒಂದು ಅರ್ಧ ಹಸಿ ಈರುಳ್ಳಿ, ಹುಣಸೆ ರಸ, ಸಾಂಬಾರು ಪೌಡ್ರು ಎರಡು ಚಮಚ, ಕೊತ್ತಂಬರಿ ಸೊಪ್ಪು. ಈಗ ಇದನ್ನು ರುಬ್ಕೊಳ್ಳೋಣ. ನೋಡಿ, ಹಸಿಕಾಯಿ, ಸುಟ್ಟಿರೋಂಥ ಈರುಳ್ಳಿ ಬೆಳ್ಳುಳ್ಳಿ, ಎರಡು ಈರುಳ್ಳಿ ಎರಡು ಬೆಳ್ಳುಳ್ಳಿ ತೊಗೊಳ್ಬೇಕು. ಅದರಲ್ಲಿ ಒಂದು ಬೆಳ್ಳುಳ್ಳಿ ಎರಡು ಈರುಳ್ಳಿ ಸುಟ್ಕೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೆಲವ್ರು ಫ್ರೈ ಮಾಡಿ ಹಾಕ್ತಾರೆ, ಫ್ರೈಗಿಂತ ಈ ಥರ ಸುಟ್ಟಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪು ಆ ಕಾಲದಲ್ಲಿ ಅಜ್ಜಿ ಅಮ್ಮಂದಿರೆಲ್ಲ ಮಾಡ್ತಿದ್ರಲ್ಲ, ಅದೇ ಥರ ಸಾರು ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಬೇಯಿಸಿರೋಂಥ ಬೇಳೆ ಹಾಕ್ಕೊಳ್ಬೇಕು. ನಮ್ಗೆ ಸಾರು ಜಾಸ್ತಿ ಬೇಕು, ಸ್ವಲ್ಪ ಗಟ್ಟಿ ಬೇಕು ಅಂದರೆ ಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ನೋಡಿ, ಇದು ರುಬ್ಕೊಳ್ಳೋಣ. ನೋಡಿ, ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನೀರು ಬಸ್ತಿರ್ತೀವಲ್ಲ, ಅದೇ ಪಾತ್ರೆಗೆ ರುಬ್ಬಿರೋಂಥ ಖಾರನ ಸೇರಿಸ್ಬೇಕು. ಇದಕ್ಕೆ ಎಕ್ಸ್ಟ್ರಾ ನೀರೆಲ್ಲ ಏನು ಸೇರಿಸೋ ಅಷ್ಟಿಲ್ಲ. ಸೊಪ್ಪೆಲ್ಲ ಸ್ವಲ್ಪ ಹಿಂಡ್ಕೊಳ್ತೀವ, ಆ ಸೊಪ್ಪಲ್ಲಿ ಸಿಗುತ್ತೆ ನೀರು. ನೋಡಿ, ಇಷ್ಟು ತೆಳುವಿರಬೇಕು. ಸ್ವಲ್ಪ ತೆಳುವಿದ್ರೇ ಚೆನ್ನಾಗಿರುತ್ತೆ, ಗಟ್ಟಿ ಇರಬಾರ್ದು. ಇದಕ್ಕೆ ಸ್ವಲ್ಪ ಉಪ್ಪು ಆವಾಗಲೇ ಹಾಕಿದ್ದೀವಿ, ನೋಡ್ಕೊಂಡು ಹಾಕಬೇಕು. ಒಂಚೂರು ನೀರು ಹಾಕಿರ್ತೀವಲ್ಲ ಅದಕ್ಕೆ. ನೋಡಿ, ಒಗ್ಗರಣೆಗೆ ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಈಗ ಅದಕ್ಕೆ ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋಂಥದ್ದು. ನೋಡಿ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ಸ್ವಲ್ಪ ಕರಿಬೇವು. ಈಗ ಇದನ್ನು ಕುದೀತಾ ಇರೋ ಸಾಂಬಾರಿಗೆ ಹಾಕ್ಕೊಳ್ಳೋಣ. ಸಾರಿಗೆ ಒಗ್ಗರಣೆ. ಸಾರು ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದಿಬೇಕು ಹಸಿ ವಾಸನೆ ಹೋಗೋವರೆಗೂ. ನೋಡಿ, ಈಗ ಇದಕ್ಕೆ ಒಗ್ಗರಣೆ ಸೇರಿಸ್ಕೊಳ್ಬೇಕು. ಈಗ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಅದರಲ್ಲೇ ಎಣ್ಣೆ ಇರುತ್ತೆ, ಸ್ವಲ್ಪ ಆದರೆ ಸಾಕು. ಅದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು ಎರಡರಿಂದ ಮೂರು ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು.
ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕಬೇಕು. ಸೊಪ್ಪಲ್ಲಿ ಇರುತ್ತೆ ಇದು, ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಿಡಿಯೋಕ್ಕೆ. ಈಗ ನೋಡಿ, ಸೊಪ್ಪನ್ನು ಸ್ವಲ್ಪ ನೀರೆಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಂಡ್ಬಿಡಬೇಕು ನೀರು, ಇಲ್ಲಾಂದರೆ ಚೆನ್ನಾಗಿರಲ್ಲ ಪಲ್ಯ ಮಾಡೋಕ್ಕೆ. ನೋಡಿ, ಆಗಿದೆ ಇದು ಪಲ್ಯ. ಈಗ ಪಲ್ಯ ರೆಡಿಯಾಗಿದೆ. ನೋಡಿ, ಸಾರು ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಸಾರನ್ನು ತುಂಬಾ ಟೇಸ್ಟಿ ಇರುತ್ತೆ ಮುದ್ದೆಗೆ, ಅನ್ನಕ್ಕೆ. ನೋಡಿ, ಸಾರು ರೆಡಿ. ಈಗ ಒಂದು ಬೌಲ್ಗೆ ಹಾಕೋಣ. Thank you friends.